ನಮ್ಮ ರಾಜ್ಯದ ಗೌರವಾನ್ವಿತ ನಮ್ಮ ರಾಷ್ಟ್ರದ ನಾಯಕರಾದಂತ ಶ್ರೀ ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ ಅದಾದ ಮೇಲೆ ಬೇರೆ ನಾಯಕರುಗಳು ಮಾತಾಡ್ತಾರೆ ತಾವೆಲ್ಲ ಕೇಳಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ खार्गे जी केसी सी वेणुगोपाल जी रणदीप सुरजेवाला जी सिद्धरमैया जी डी के शिव कुमार जी स्टेज पे सीनियर लीडर्स हमारे पार्टी के सब कार्यकर्ता मीडिया के हमारे मित्र आप सबका यहाँ बहुत बहुत स्वागत नमस्कार के मेले रागिर तकंता। ಎಲ್ಲ ಗಣ್ಯಾತಿ ಗಣ್ಯರೇ ಮುಖಂಡರುಗಳೇ ಹಿರಿಯರೇ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಪಕ್ಷದ ಎಲ್ಲ ಕಾರ್ಯಕರ್ತರೇ ಮಾಧ್ಯಮ ಮಿತ್ರರೇ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತ ಕೋರ್ತಾ ಇದ್ದೀನಿ ಪಿಚಲೆ हमने ಹಮ್ನೆ ಕಾನ್ಸ್ಟಿಟ್ಯೂಷನ್ ಕಿ ರಕ್ಷಾ संविधान की रक्षा ರಕ್ಷಾ थी ಕಳೆದ ಚುನಾವಣೆಯಲ್ಲಿ ನಾವು ಸಂವಿಧಾನದ ರಕ್ಷಣೆ ಏನ ಮಾಡಿದೀವಿ ಸಂವಿಧಾನಾನ ಉಳ್ಸಂತ ಕೆಲಸನಾ ಮಾಡಿದ್ದೇವೆ ಈ ಜೋ ಕಿತಾಬ್ ಹೈ ಇಸ್ಮೇ ಭಾರತ ಕಿ ہزارೋ ಸಾಲ್ ಕಿ ವಿಚಾರಧಾರಾ ಹೈ ಈ ಒಂದು ಪವಿತ್ರವಾದಂತ ಪುಸ್ತಕ ಏನಿದೆ ಈ ಪವಿತ್ರವಾದಂತ ಗ್ರಂಥದಲ್ಲಿ ಭಾರತ ದೇಶದ ಸಾವಿರಾರು ವರ್ಷಗಳ ಇತಿಹಾಸ ಅಡಗಿದೆ ಇಸ್ಮೇ महात्मा गांधी अंबेडकर जी जवाहरलाल नेहरू, सरदार पटेल की आवाज गूंजती है पवित्रवाद ग्रंथ ग्रंथली महात्मा गांधी जी और बाबा साहेब अंबेडकर जवाहरलाल नेहरू जी और सरदार वल्लभ भाई पटेल ध्वनि नम्बर बरत मगर इस किताब में बसवना जी नारायण गुरु ಫುಲೆ ಇನ್ ಕಿ ಈ ಒಂದು ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಕೇಳಿ ಬರ್ತಾ ಇದೆ ಇಸ್ಕಿ ನೀವ್ ಇಸ್ಕಾ ಫೌಂಡೇಶನ್ ಒನ್ ಮ್ಯಾನ್ ಒನ್ ವೋಟ್ ಈ ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ अनंतु अद पाया। हर हिंदुस्तानी नागरिक को यह संविधान एक वोट का अधिकार देता है। प्रतियोग प्रजेक संविधान पुस्तक मुखातर वाली मतदा हक को कुड़ा पिछले चुनाव में बीजेपी ने कहा मोदी जी ने इनके नेताओं ने इस पर आक्रमण किया ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಪ್ರಹಾರಗಳನ್ನ ಮಾಡಿದ್ದಾರೆ ಹಿಂದೂಸ್ತಾನ್ ಕಿ ಸಂಸ್ಥಾ ಕೋ ಖತ ಕರ್ಕೆ ಇಸ್ ಆಕ್ರಮಣ ಕೀಯ ಭಾರತ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗಿಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು पिछले चुनाव में हमारे सामने एक सवाल उठा कड़ चुनाव मुद्दे प्रश्न उद्भव लोकसभा का चुनाव हुआ उसके बाद महाराष्ट्र का चुनाव होता है लोकसभा चुनाव आयतु आ लोकसभा चुनाव बेन महाराष्ट्र राज्य विधानसभा चुनाव आयतु लोकसभा में हमारा गठबंधन महाराष्ट्र के चुनाव को जीतता है महाराष्ट्र के लोकसभा चुनाव नम इंडिया मैत्रीकूट अलत चुनाव और फिर चार महीने बाद बीजेपी महाराष्ट्र में विधानसभा जीतती है अदर नालाकु कांग बीजेपी विधानसभा चुनाव साधसते ಆಶ್ಚರ್ಯಜನಕ ನತೀಜಾ ಥಾ ಇವತ್ತು ಅದರ ಪರಿಣಾಮ ಏನಾಗಿದೆ ಪತ್ತೋಡ್ ನಯ ವೋಟರೇ ವೋಟ್ ವಿಧಾನಸಭಾ ಇವತ್ತು ನಾವು ಆ ಒಂದು ಫಲಿತಾಂಶದಲ್ಲಿ ಪತ್ತೆ ಹಚ್ಚಿದ್ದೇನಂತಂದ್ರೆ ವಿಧಾನಸಭೆಯ ಚುನಾವಣೆಯಲ್ಲಿ ಹೊಸದಾಗಿ ಒಂದು ಕೋಟಿ ಜನ ಮತದಾನ ಮಾಡಿದ್ದಾರೆ ಅಂತೇಳಿ ಕರೋಡ್ ನಯ ಲೋಕ जिन्होंने लोकसभा में अपना वोट नहीं डाला था जादू से यह विधानसभा में वोट डालने निकल आए कोटी जना। वो कॉटि जन लोकसभा चुनाव यारू मत हाकिवो आ जन कोटि जन होगी महाराष्ट्र विधान परिषद चुनावी मतदान मारत नाव गमन सदवे और जहां भी ये नए वोटर आए वहां पर बीजेपी चुनाव जीती ಅದರ ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಜಯನ ಸಾಧಿಸುತ್ತೆ ನಮ್ಮ ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವುದೇ ಒಂದು ಚೂರು ಕೂಡ ಕಡಿಮೆ ಆಗಿಲ್ಲ ಜನೇ ಹಮೆ ಲೋಕಸಭಾ ಮೇ ಮೇಲೆ ಉತ್ತನೆ ಹಮೆ ವಿಧಾನಸಭಾ ಮೇ ಮೇಲೆ ನಮಗೆ ಲೋಕಸಭೆಯ ಚುನಾವಣೆಯಲ್ಲಿ ಎಷ್ಟು ಮತಗಳು ನಮ್ಗೆ ಸಿಕ್ಕಿತ್ತೋ ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮ್ಗೆ ಅಷ್ಟೇ ಮತ ಸಿಕ್ತು ಸಾರಿಗೆ ಬಿಜೆಪಿ ಖಾತೆ ಮೇ ಆದ್ರೆ ಹೊಸದಾಗಿ ಏನು ಮತಗಳನ್ನ ಪಟ್ಟಿಗೆ ಸೇರಿಸಿದ್ರೆ ಆ ಎಲ್ಲಾ ಮತಗಳು ಕೂಡ ಬಿಜೆಪಿ ಪಕ್ಷದ ತೆಕ್ಕೆಗೆ ಕಾಲ ಕುಲ್ ಆವತ್ತು ನಾವು ತೀರ್ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಸ್ಪರವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕಕ್ಕೆ ہماری जो सर्वेस थी हमारी जो पोलिंग थी हमें 16 15 या 16 सीट दे रही थी ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆ ಚುನಾವಣے ಸಂದರ್ಭದಲ್ಲಿ ನಾವು ನಡೆಸಿದಂತ ಆಂತರಿಕವಾದಂತ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ 15 ರಿಂದ 16 सीट ಬಂದೇ ಬರುತ್ತೆ ಅಂತ ವಿಶ್ವಾಸ ನಮಗೆ ಇತ್ತು અમારી पोलಿಂಗ್ کے مطابق 16 सीटों में ಆಗೇ ನಮ್ಮ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ಗಳನ್ನ ನಾವು ಗೆಲ್ಲೇ ಬೇಕಂತ ಜೀತೆ ನೋಮ ಆದರೆ ನಮಗೆ ಫಲಿತಾಂಶ ಒಂಬತ್ತೇ ಗೆಲುವಾಗಿದ್ದು ಹಮ್ನೆ ಸವಾಲ್ ಶುರು ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ ಕ್ಯಾ ಸಚ್ಮುಚ್ ಸಚಮು ಎ ಸೀಟೆ ಹಾರೆ ನಾವು ಎಲ್ಲ ಈ ರೀತಿಯಾದಂತಹ ಚುನಾವಣೆಗಳು ಈ ಕಾರಣದಿಂದಾನೇ ನಾವು ಸೋತಿದ್ದ ಎಲೆಕ್ಟ್ರಾನಿಕ್ ಆಯೋಗ ಕಾಪಿ ಲಿಸ್ಟ್ ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮ್ಗೆ ಡಿಜಿಟಲ್ ಕಾಪಿ ಕೊಡ್ರಿ ನಮ್ಮ ಮತದಾರರ ಪಟ್ಟಿ ಅಂತ ಹೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಚುನಾವಣೆ ಆಯೋಗ ಆ ಮನವಿನ ನಿರಾಕಾರ ಮಾಡ್ತಾ ಇದ್ವಿ ನೈದಿ ಕಾನೂನು ಬದಲಿಯ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಬದಲಾಯಿಸಿ ಬಿಟ್ಟಿದ್ದಾರೆ ಅದ್ರ ಜೊತೆಗೆ ಹೊಸ ಆದೇಶ ಓಡಿಸಿ ಚುನಾವಣಾ ಮತಗಟ್ಟೆಗಳಲ್ಲಿ ರೆಕಾರ್ಡಿಂಗ್ ಆದಂತ ವಿಡಿಯೋದ ದಿನದ ಒಳಗಡೆ ಹಳಸಂತ ಕುತಂತ್ರ ಮಾಡಿದ್ದಾರೆ तो एक लोकसभा में हमने अपनी एनालिसिस शुरू की आद्रिंदा नाव ओंद लोकसभा क्षेत्रದಿಂದ ನಮ್ಮ ವಿಶ್ಲೇಷಣೆಯನ್ನು ನಾವು ಪ್ರಾರಂಭ ಮಾಡಿದೆ ಬೆಂಗಳೂರು ಸೆಂಟ್ರಲ್ ಕಿ ಲೋಕಸಭಾ اور उसमे हमने एक विधानसभा चुनी ಮಹಾದೇವಾಪುರ ಬೆಂಗಳೂರು ಕೇಂದ್ರ ಬೆಂಗಳೂರು ಸೆಂಟ್ರಲ್ನ ಲೋಕಸಭೆ ಕ್ಷೇತ್ರದಲ್ಲಿ ಒಂದು विधानसभा क्षेत्र महादेवपुर क्षेत्र फलतांश ना विश्लेषण और आपने मेरा कल प्रेस कॉन्फ्रेंस देखा होगा उसमें हमने सेंट परसेंट साबित कर दिया है कि इलेक्शन कमीशन और बीजेपी ने मिलकर आपसे कर्नाटका से, से लोकसभा चुराई है नीव निन्ने नान मार्दंता पत्रिका गोष्ठी नोड़ी ना पत्रिका गोष्ठी नूर के नूर साबित ಮಾಡಿದिवी ಚುನಾವಣಾ ಆಯೋಗ ಮತ್ತೆ ಬಿಜೆಪಿ ಪಕ್ಷ ಸೇರಕೊಂಡು ಈ ಚುನಾವಣೆಯಲ್ಲಿ ಮಾಡಿರತಕ್ಕಂತ ಮೋಸಾನ ಮಹಾದೇವಪುರಮೇ 6.5 ಲಕ್ಷ ವೋಟ್ ಹೇ ಅಸೆಂಬ್ಲಿಮೇ ಮಾಧೇವಪುರ ಮತಕ್ಷೇತ್ರದಲ್ಲಿ 6.5 ಲಕ್ಷ ಮತಗಳಿವೆ ಮತ್ತು उसमें से 1 लाख 250 ವೋಟ್ चोरी کیے گئے अदरल्ली ಒಂದು ಲಕ್ಷ ಇನ್ನೂರ ಐವತ್ತು ಮತಗಳನ್ನ ಇವತ್ತು ಮತಗಳತನ ಆಗಿದೆ ಅಂತೇಳಿ ಘಂಟಾ ಘೋಷವಾಗಿ ಹೇಳ್ತೀನಿ ಮತ ಮೇಕ್ ಚೋರಿ ಕೀ ಅದರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಮಾಡಿದಾರೆ ಅಂತೇಳಿ ಪಾಚ್ ತರೀಕೆಸೆ ಚೋರಿ ಕೀಗೈ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡೂಪ್ಲಿಕೇಟ್ ವೋಟರ್ ಮತ್ಲಬ್ ಅನೇಕ ಬಾರ್ ವೋಟಿಂಗ್ ರ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತ ಪಟ್ಟಿಯಲ್ಲಿ ಬರ್ತಾರೆ ನಾಲ್ಕು ನಾಲ್ಕು ಐದು ಮತಗಟ್ಟೆಗಳಲ್ಲಿ ಅವರು ಮತದಾನ ಮಾಡಬರ್ತಾ ಇದ್ದಂಥದ್ದು ಸರ್ ಸಮಾನವಾಗಿ ಹನ್ನೆರಡು ಸಾವಿರ ಮತಗಳು ಇವತ್ತು ನಾವು ಕಂಡಿದ್ದೇವೆ ಫೇಕ್ ಅಂಡ್ ಇನ್ವ್ಯಾಲಿಡ್ ಅಡ್ರೆಸ್ ಮತ್ಲಬ್ ಇನ್ಕ ಪತ ನಹಿ ಹೇ ಯಾ ಫಿರ್ ಜೀರೋ ನಂಬರ್ ಅಡ್ರೆಸ್ ಹೇ ನಕಲಿ ಆದಂತಹ ವಿಳಾಸಗಳಲ್ಲಿ ಅವರ ವಿಳಾಸ ಸಿಗದೇ ಇದ್ದಂತವರು ಈ ಪಟ್ಟಿಗಳಲ್ಲಿ ಇದ್ದಾರೆ ತಕರೀಬನ್ ಚಾಲೀಸ್ ಹಜಾರ್ ಎಸೆ ವೋಟ್ ಹೇ ಹತ್ತತ್ರ ನಲವತ್ತು ಸಾವಿರ ಈ ರೀತಿಯಾಗಿ ವಿಳಾಸ ಸಿಗದೇ ಮತದಾರರು ನಾವು ಗುರುತಿಸಿದ್ದೇವೆ ಬಲ್ಕ್ ವೋಟರ್ ಏಕ್ ಅಡ್ರೆಸ್ ಮೇ ಒಂದೇ ವಿಳಾಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ನೋಂದಣಿ ಆಗಿರ್ತಕ್ಕಂಥದ್ದನ್ನ ನಾವು ಗುರುತಿದ್ದೇವೆ ಬೆಡ್ ರೂಮ್ ಚಾಲೀಸ್ ಪಚಾಸ್ ಆ ಒಂದು ಕೊಠಡಿಯ ಮನೆಯಲ್ಲಿ ಎಂಬತ್ತು ಜನ ವಾಸ ಇದಾರೆ ಢೂಢೆ ಅಲ್ಲಿ ನಾವು ನಮ್ಮ ಜನನ ಅಲ್ಲಿ ನಾವು ಪರೀಕ್ಷೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ನಮ್ಗೆ ಯಾರು ಕೂಡ ಸಿಗ್ಲಿಲ್ಲ ಮಾಲಿಕ ಬಿಜೆಪಿ ಕಾ ಲೀಡರ್ ಅಲ್ಲಿ ಯಾರಿದ್ದಾರೆ ಅಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿಜೆಪಿ ಪಕ್ಷದ ಒಬ್ಬ ನಾಯಕ ಇನ್ ವ್ಯಾಲಿಡ್ ಫೋಟೋ ಚಾರ್ ಹಸಾರ್ ವೋಟ್ ಯಾ ನೀ ದೇತಿ ಕೆಲವೊಂದು ಮತದಾರರ ಗುರುತಿನ ಚೀಟಿಯಲ್ಲಿ ಮತದಾರರ ಭಾವ ಚಿತ್ರನೇ ಸಿಕ್ಕಲ್ಲ ನಾಲ್ಕು ಸಾವಿರ ಈ ರೀತಿಯಾದಂತಹ ಪ್ರಕರಣಗಳನ್ನ ನಾವು ನೋಡಿದ್ದೇವೆ ಔರ್ ಹಜಾರ್ ಹಸಾರ ತೀರ್ ಹಜಾರ್ ವೋಟ್ ಜಹಾ ಫಾರ್ಮ್ 6 ಕೊ ಮಿಸ್ಯೂಸ್ ಕಯಾ ಗಯಾ ಹ ಮತ್ಯಾದರು ಜೊತೆಗೆ ವಿಶೇಷವಾಗಿ ಸುಮಾರು 32000 ಪ್ರಕರಣಗಳಲ್ಲಿ ಮತದಾರರ ಪಟ್ಟಿಯಲ್ಲಿ ನಮೂನೆ 6 ರಲ್ಲಿ ಏನು ನೂತನವಾಗಿ ಮತನ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡಿದ್ದೇವೆ ಫಾರ್ಮ್ 6 ಫಸ್ಟ್ ಟೈಮ್ ವೋಟರ್ಸ್ ಕಲೆ hoti hai ನಮೂನೆ ಆರ್ ಇನಿರ್ತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತದಾನ ಮಾಡೋರಗೋಸ್ಕರ ಮೀಸಲ್ ಮಾಡಿರತಕ್ಕಂತ ನಮೂನೆ 34000 ऐसे लोग हैं जिनकी आयु किसी की 90 साल किसी की 80 81 82 34000 ई ರೀತಿಯದಂತ ಜನ ಇದ್ದಾರೆ ಯಾರ್ ವಯಸು 95 ವರ್ಷ ಆಗಿದೆ 90 ವರ್ಷ ಆಗಿದೆ 85 ವರ್ಷ ಆಗಿದೆ ಈ ರೀತಿಯದಂತ 34000 ಜನ алಿದ್ದಾರೆ ಈ ಸ್ಪ್ರಕಾರಸೇ 1 ಲಕ್ಷ ವೋಟ್ ಎಲೆಕ್ಷನ್ ಕಮಿಷನ್ ಆರ್ ಬಿಜೆಪಿ ನೇ ಚೋರಿ ಕಿಯಾ ಹೈ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಳ್ತನ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಡುಪ್ಲಿಕೇಟ್ ವೋಟರ್ಸ್ ಮೇ ಏಕ್ ವ್ಯಕ್ತಿ ಕರ್ನಾಟಕ ಮೇ ವೋಟ್ ದೇತಾ ಹೇ ಉಸ್ಕೆ ಬಾದ್ ಉತ್ತರ ಪ್ರದೇಶ ಮೇ ವೋಟ್ ದೇತಾ ಹೇ ನಕಲಿ ಮತದರ ಪಟ್ಟಿಯಲ್ಲಿ ನಾವು ನೋಡಿದೀವಿ ನಕಲ್ ಮಾಡ್ಕೊಂಡು ಒಬ್ಬೇ ಮತದಾರನು ಕರ್ನಾಟಕ ರಾಜ್ಯದಲ್ಲಿ ಮತ ಹಾಕ್ತಾನೆ ಮಹಾರಾಷ್ಟ್ರದಲ್ಲಿ ಮತ ಹಾಕ್ತಾನೆ ಯುಪಿ ರಾಜ್ಯದಲ್ಲಿ ಮತ ಹಾಕ್ತಾನೆ ಮತ ಚಲಾಯಿಸುವ ಅಧಿಕಾರ उसको ಬೆಂಗಳೂರು ಮೇ आहे लखनऊ में है वाराणसी में है, वारा है अलग-अलग जगह देश में ये लोग वोट डालने के लिए ऑथराइज्ड है मतदातानाडंत हक्क ई व्यक्ति के बेंगलोरನಲ್ಲಿ ಇದೆ ಲಕ್ನೌನಲ್ಲಿ ಇದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡುವಂತ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ ಮುಚೆ ಎಲೆಕ್ಷನ್ ಕಮಿಷನ್ ಆಫಿಡೇವಟ್ માંગತಾ ہے۔ ಇವತ್ತು ಚುನಾವಣೆ ಆಯೋಗ ಪ್ರಮಾಣ ಪತ್ರ ಕೇಳ್ತಾ ಇದ್ದಾರೆ ಮುಚೆ ಹೇಳ್ತಾ ಕಿ mujhe वोट देना है ನನಗೆ ಕೇಳ್ತಾ ಇದ್ದಾರೆ ನಿಮ್ಮ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ मैंने पार्लियामेंट के सामने पार्लियामेंट के अंदर ओथ के सामने ओत लिया है इस पर हाथ डाल के वोट लिया है आ, इस हाथ डालकर संसदी संसदी संविधानी सत्यंत प्रतिज्ञा मार देने और आज जब हिंदुस्तान की जनता हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया ನಮ್ಮ ದೇಶದ ಪ್ರಜೆಗಳು ನಮ್ಮ ಒಂದು ಪತ್ರಿಕಾ ಗೋಷ್ಟಿ ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್ಸೆ ಮಹಾರಾಷ್ಟ್ರ ರಾಜಸ್ಥಾನ್ ಬಿಹಾರ ಕೆ ವೆಬ್ಸೈಟ್ बंद कर दिए हैं इवत्त ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರದ ಚುನಾವಣಾ ವೆಬ್ಸೈಟ್ ಇವತ್ತು बंद ಮಾಡಿದ್ದಾರೆ ಕ್ಯೂಕಿ وہ جانتے ہیں کہ اگر ہندوستان کی जनता ने इसी ڈیٹا کو لے کر सवाल पूछना शुरू कर दिया तो उनका पूरा ढांचा कोलैप्स कर जाएगा या कंटेंद्र ಅವರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ప్రజಗಳು ಈ ಒಂದು ವಿಷಯನಾ ಕೇಳಕೊಂಡು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನು ನಿ ತಾದ್ರೆ ಆ ನಾಟಕ ಮುಗಿದ ಹೋಗುತ್ತೆ ಅಂತ ಭಯ ಇವತ್ತು ಅವರಿಗೆ ಬಂದಿದೆ मैं यहां इस स्टेट से गारंटी देके के कह रहा हूं हमारी मांग है कि इलेक्शन कमीशन हमें पूरी देश की ಎಲೆಕ್ಟ್ರಾನಿಕ್ ವೋಟರ್ ಲಿಸ್ಟ್ ನಾನು ಈ ವೇದಿಕೆ ಮುಖಾಂತರವಾಗಿ ಚುನಾವಣೆ ಆಯೋಗ ಮನವಿ ಏನಂತಂದ್ರೆ ಈ ಚುನಾವಣೆಯ ಪಟ್ಟಿಗಳನ್ನ ನಮಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತ ಹೇಳಿ ವಿಡಿಯೋಗ್ರಾಫಿಗೆ ರೆಕಾರ್ಡ್ಸ್ ಡೇ ಇವತ್ತೇನು ನೀವು ರೆಕಾರ್ಡಿಂಗ್ ಮಾಡ್ತಿರೋ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡಿದಂತ ಮಾಹಿತಿನ ನಮಗ್ ಕೊಡಿ ಅಂತ ಹೇಳಿ ಸಾಬೀತ್ ಕಾಣ ಸಿಫಕ್ ಸೀಟ್ ನಹಿ ಚೋರಿ ಹುಯ ಇವತ್ತ ಮಾಹಿತಿ ನಮಗ್ ಕೊಟ್ರೆ ನಾವು ಸಾಬೀತ್ ಮಾಡಿ ತೋರಿಸ್ತೀವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟ್ ನ ಕಳತನ ಆಗಿದೆ ಅಂತೇಳಿ ಕರ್ನಾಟಕ ಮೇಲೆ ಕರ್ನಾಟಕ ಮೇಲೆ ಚೋರಿ ಹುಯ ಪೂರ ಹಿಂದೂಸ್ತಾನ್ ಮೇ ಸೀಟೆ ಚೋರಿ ಹುಯ ಈ ಕಳ್ತಾಣ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳತನ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಕನ इलेक्शन कमीशन संविधान के लिए काम करता है इवत्त इलेक्शन इवत्त चुनाव आयोग एनदे बीजेपी और परवाग निंतिदे इलेक्शन कमीशन एनदे इवत्त संविधान विरुद्ध विरुद्धवागी इवत्त ನಡೆಕೋತಾ ಇದೆ और कर्नाटक में सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहां चोरी हुई हैं इवत्त कर्नाटक दली ನಾವು ಒಂದು ಕ್ಷೇತ್ರನ್ನ ಪರಿಶೀಲನೆ ಮಾಡಿ ಆ ಕ್ಷೇತ್ರದಲ್ಲಿ ಆದಂತ ಕಲತಾನಾನ ನಾವು ಸಾಬೀತ್ ಮಾಡಿದೀವಿ 100ಕ್ಕೆ 100 ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲwaar ಉದಾಹರಣೆ ನಮಗೆ ಸಿಗುತ್ತೆ ಅಂತ ಹೇಳಿ ಜೋ ಕಾನ್ಸ್ಟಿಟ್ಯೂಷನ್ ಕಾ ಫೌಂಡೇಷನಲ್ ಐಡಿಯಾ ಹ್ 1 ಮನ್ 1 ವೋಟ್ ಇಸ್ ಪರ ಎಲೆಕ್ಷನ್ ಕಮಿಷನ್ ಔರ್ ಉಸ್ಕೆ سارے کے سارے ಆಕ್ರಮಣ कर रहे हैं इसका मतलब वो संविधान पराक्रमण कर रहे हैं ಇವತ್ತು ಸಂವಿಧಾನದ ಮೂಲ ಧ್ಯೇಯ ಏನಿದೆ ಸಂವಿಧಾನದ ಮೂಲ ಧ್ಯೇಯ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಮತ ಅನ್ನ ಚುನಾವಣೆ ಆಯೋಗದ ಅಧಿಕಾರಿಗಳು ಅವರಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ಅದ್ರ ಮೇಲೆ ಹಲ್ಲೆ ಮಾಡಿ ಹಿಂದೂಸ್ತಾನ್ ಕೆ ಗರೀಬ್ ಜನತಾ ಪರ ಆಕ್ರಮಣ ಕರ್ನಾಟಕ ರಾಜ್ಯದ ಭಾರತ ದೇಶದ ಬಡ ಜನರ ಮೇಲೆ ಆಕ್ರಮಣ ಮಾಡ್ತಾ ಇದಾರೆ ಅವ್ರ ಮೇಲೆ ಕೇನಾ ಚಾತಾ ಹಾಂ ಅಗರ ಸೋಚರೇ ಹೋ क्या आप इस पर आक्रमण करके बचोगे तो फिर से सोचो नान और ಎಲ್ಲಾರ್ಗೂ ಕೂಡ ಸ್ಪಷ್ಟವಾಗಿ ಒಂದ ಮಾತಾಡಕ್ಕೆ ಬಯಸ್ತೇನೆ ನೀವು ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ಅಂತಂದ್ರೆ ತಾವು ಮತ್ತೊಮ್ಮೆ ಆಲೋಚನೆ ಮಾಡಬೇಕು ಅಂತ ಒಂದು ವಾರ್ನಿಂಗ್ ನಿಮಗೆ ಕೊಡ್ತೀನಿ ಟೈಮ್ ಲಗೇಗ ಮಗರ್ ہم આપકો پکڑेंगे समय आ भरते ಆದರೆ ನಿಮಗೆ ತಕ್ಕದಂತ ಪಾಠ ನ ಕಲಿಸುತ್ತೇವೆ ಏಕ್ ಕರ್ಕೆ پکڑेंगे ओपोपुरना उड़की की निम्न पाठा तिवे मेरी बात याद रखना देश और जनता उड़ तिवे क्योंकि आप अगर इस पर हमला करोगे तो हम आप पर हमला करेंगे नीवु ई पवित्र संविधान में हल्ले मर दे नेहरवागी ना वो निम्न में हल्ले मर तिवे गुरी मर तिवे ये हिंदुस्तान की आवाज है ये ओंदु पवित्र वाद नरेंद्र मोदी 25 सीट की मार्जिन से प्रधानमंत्री हैं তাও نن पिटಕೋಬೇಕು नरेंद्र मोदी ಅವರು ಕೇವಲ 25 ಸೀಟುಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ ایک सीट हमने दिखा दी कि चोरी हुई है उन सीटನ ನಾವು ಸಾಬೀತ್ ಮಾಡಿ ತೋರಿಸಿದೀವಿ ಕಳ್ತಾನೆ ಆಗಿದೆ ಆ ಸೀಟ ಅಲ್ಲ ಅಂತ ಹೇಳಿ 25 सीट वो 35000 या कम वोटों से जीते हैं 25 स्थानोंंना ಅವರು 34000 ಕ್ಿನಾ ನಡುವೆ ಅಂತರದಲ್ಲಿ ಇವ ಜಯ ಸಾಧಿಸಿರುವುದನ್ನು ನಾವು ನೋಡಿದೆವಿ ಆಗರ ہمیں ಎಲೆಕ್ಟ್ರಾನಿಕ್ ಡೇಟಾ मिल जाए हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है इवತ್ತು ನಮಗೆ ಸರಿಯಾದಂತ ಮಾಹಿತಿ ಕೊಟ್ರೆ ನಾವು ಸಾಕ್ಷಿಯಾಗಿ ತೋರಿಸ್ತೀವಿ ಈ ದೇಶದ ಪ್ರಧಾನಮಂತ್ರಿ ಕಳ್ತನ ಮಾಡಿ ಪ್ರಧಾನಮಂತ್ರಿ ಆಗಿರ್ತಕ್ಕಂತ ಪೂರ್ತಿ ದೇಶಕ್ಕೆಯೆ ಸવાલ પૂછನ ಚಾಹಿಯೇ ಕಿ ইলেকಷನ್ ಕಮಿಷನ್ ಎಲೆಕ್ಟ್ರಾನಿಕ್ ಡೇಟಾ और वीडियोग्राफी क्यों नहीं दे रहा है पूर्ति देश प्रश्न चुनाव आयोग डिजिटल रेकॉर्ड ना, मत रेकॉर्डिंग रेकॉर्डिंग नाकअ मैं लीडर ऑफ ऑपोजिशन हूँ मगर मैं अकेला नहीं बोल रहा हूं ನಾನು ವಿರೋಧ ಪಕ್ಷದ ನಾಯಕನಾಗಿರ್ಬೋದು ಆದ್ರೆ ನಾನು ಒಬ್ಬೊಂಟನಾಗಿ ಮಾತಾಡ್ತಾ ಇಲ್ಲ ಕಿ ಕಿ ಸಾರಿ ಸವಾಲ್ ಹಿಂದೂಸ್ತಾನಿ ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದಾರೆ ಎಲೆಕ್ಷನ್ ಕಮಿಷನ್ ಕೋ ಡೇಟಾ ಹಮಾರೆ ಹವಾಲೆ ಚಾ ಅದೇ ರೀತಿಯಲ್ಲಿ ಚುನಾವಣೆ ಆಯೋಗ ಈ ಕೂಡಲೇನೆ ಈ ಎಲ್ಲ ಮಾಹಿತಿಗಳನ್ನ ಬಹಿರಂಗ ಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ ಮೇಲೆ जो हमने डेटा निकाला है वो एक क्राइम का एविडेंस है कर्नाटक राज्य महिंद कुतंत्र गुड आगे छह महीने लगे हमें उस डेटा को निकालने के लिए आर तिंग काम का महित ने संग्रह इतना बड़ा कागजों का काकश, पाइल थी अत्र का पत्र गड़ा, पेपर परिशील एक फोटो को लाखों फोटो के सामने कंपेयर किया है लक्षा भावचित्रोल के, होल के वो। एक नाम को चेक किया है प्रति ना माद और हम इस हम मानते हैं कि हिंदुस्तान का पूरा का पूरा जो डेटा है इलेक्शन का डेटा है वो एविडेंस है ना हेल्थ ಭಾರತ ದೇಶದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಗಳಲ್ಲಿ ಇರ್ತಕ್ಕಂಥ ಮತಪಟ್ಟಿಗಳು ಇದಕ್ಕೆ ಸಾಕ್ಷಿಯಾಗಿವೆ ಪ್ರತಿಯೊಂದು ಈ ಇವತ್ತು ನಾವು ಯಾರನ್ನೇ ಪ್ರಶ್ನೆ ಮಾಡಿದ್ರು ಕೂಡ ಅವರು ಈ ಸಾಕ್ಷಿನ ನಾಶ ಕುತಂತ್ರದಲ್ಲಿದ್ದಾರೆ ಅವರು ಕ್ರೈಮ್ ಬಡಾರ ಈ ರೀತಿಯಾದಂತಹ ಕುತಂತ್ರನ ಈ ತಪ್ಪುಗಳನ್ನ ಅವ್ರು ಮುಂದುವರ್ಸ್ತಾನೆ ಹೋಗ್ತಾ ಇದಾರೆ ಅವ್ರ ಎಲೆಕ್ಷನ್ ಕಮಿಷನ್ ಬಾತ್ ಮಾನ್ಯ ಹೋಗಿ ಸಮಜನ ಹೋಗ ಇವತ್ತು ಎಲೆಕ್ಷನ್ ಚುನಾವಣೆ ಆಯೋಗದವರು ಜನರ ಹತ್ರಿಂದ ಕೇಳಂತ ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗ್ತದೆ ಹಮೆ ಏಕ್ ಸೀಟ್ ಕಿ ಸಚ್ಚಾಯಿ ನಿಕಾಲ್ನೆ ಕೆಲ ಛೇ ಮಹಿನೆ ಲಗೆ ನಮ್ಗೆ ಒಂದು ಸೀಟಿನ ವಾಸ್ತವಾಂಶ ತೆಗೆದಷ್ಟರಲ್ಲಿ ಆರು ತಿಂಗಳಿನ ಕಾಲಾವಧಿ ಬೇಕಾಗಿತ್ತು ಮಗರ್ ಅಗರ ಆಪ್ನೆ ಹಮೆ ಡೇಟಾ ನೈದಿಯಾ ತೋಮಿಯೇ ಕಾಮ್ ಏಕ್ ನೈ ದಸ್ ಪಂದ್ರ ಬೀಸ್ ಪಚ್ಚೀಸ್ ಸೀಟೆ ನೀವೇನಾದ್ರೂ ನಮ್ಗೆ ಈ ಮಾಹಿತಿನ ಕೊಟ್ಟಿಲ್ಲ ಅಂದ್ರೆ ನೇರವಾಗಿ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ಒಂದು ಕ್ಷೇತ್ರ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಪೇಪರ್ ಕಾಪಿಯ ಪಾಸ್ ನಮ್ಮ ಹತ್ರ ಮಾಹಿತಿ ಇದೆ ಇದ್ರ ಬಗ್ಗೆ ಸಕತೆ ನೀವು ಇದನ್ನ ಯಾವುದೇ ಕಾರಣಕ್ಕೂ ಬಚ್ಚಿಡಕಾಗಲ್ಲ ಛುಪ್ ನೈ ಸಕತೆ ನೀವು ಸುಮ್ಮನೆ ಕೂಡ ಇರಕ್ಕೆ ಸಾಧ್ಯವಿಲ್ಲ ಏಕನ ಏಕ ದಿನಾಪ್ಕೋ ಆಪೋಸಿಷನ್ ಕಾ ಸಾಮ್ನಾ ಕರ್ನಾ ಪಡೇಗಾ ಒಂದಲ್ಲ ಒಂದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತೆ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ ಹರ್ ಆಫೀಸರ್ ಕೋ ಔರ್ ಎಲೆಕ್ಷನ್ ಕಮಿಷನರ್ ಕೋ ಈ ಬಾತ್ ಅಚ್ಚಿ ತರೇ ಸಮಜ್ಲೇನಿ ಚಹಿಯೇ ಚುನಾವಣಾ ಆಯೋಗದ ಪ್ರತಿಯೊಬ್ಬ ಅಧಿಕಾರಿಗೆ ಔರ್ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಇಲ್ಲಿ एक लोकसभा चोरी की गई है इले वो चुनाव फलित खड़ता है यह ये क्रिमिनल एक्ट है कर्नाटक की जनता के खिलाफ एक क्रिमिनल एक्ट है राज्य जनता विरुद्ध अपराध अपराध माद कर्नाटक कर्नाटक की सरकार को इस क्राइम का इन्वेस्टिगेशन करना चाहिए और एक्शन लिया जाना चाहिए कर्नाटक राज्य सरकार ಈ ಒಂದು ಅಪರಾಧದ ವಿರುದ್ಧವಾಗಿ ತಣಕ್ಕೆ ನಡೆಸಬೇಕು ಜನಕ್ಕೆ ನ್ಯಾಯ ಕೊರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ یہ جو ইলেকशन कमीशन के ऑफिसर्स हैं जिन्होंने हजार 10000 15000 لوگوں کو फेक लोगों को वोटर लिस्ट में डाला है इनसे सवाल पूछना चाहिए ಇವತ್ತು ಯಾವ ಚುನಾವಣಾ ಅಧಿಕಾರಿಗಳಿದ್ದಾರೆ ಯಾರ್ ಸೇರ್ಕೊಂಡು 5000 10000 15000 ಮತಗಳನ್ನ ಇವತ್ತು ಮತದಾರರ ಪಟ್ಟಿಗೆ ಸೇರಿಸಿದರೆ ಅವರೆಲ್ಲರನ್ನೂ ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಅವರ ಮಾಧೇವಾಪುರ ಕಿ ಸತ್ಯ ही निकलनी चाहिए. ಮತ ಮಾಧೇವಾಪುರ ಚುನಾವಣے ਲਈ ನಡೆದಂತ ವಾಸ್ತವಾಂಶಾನ ಹೊರಗೆ ತಗိಬೇಕಾಗಿದೆ. मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए है ನಾನ್ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಧನ್ಯವಾದ ಹೇಳಕ್ ಬಯಸ್ತೇನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತಹ ತಾವೆಲ್ಲರೂ ಕೂಡ ತಮ್ಮ ರಕ್ತಗತವಾಗಿ ರಕ್ತದಲ್ಲಿ ಸಂವಿಧಾನದ ಡಿ ಎನ್ ಎ ತಮ್ಮೆಲ್ಲರಲ್ಲಿ ಕೂಡ ಇದೆ ಅಂತ ಹೇಳಿ ಯಾದ ಹೋಗಿ ಕರ್ನಾಟಕ ಕಿ ಸರ್ಕಾರ ಚೋರಿಕೆ ಗೈತಿ ತಮ್ಗೂ ಕೂಡ ನೆನಪಿರ್ಬೋದು ಈ ಹಿಂದೆ ಕರ್ನಾಟಕ ರಾಜ್ಯದ ಸರ್ಕಾರನ ಕೂಡ ಕಳತನ ಮಾಡಿದಂತದ್ದು ಪೆಸಾ ಚೋರಿಕೆ ಗೈಥಿ कास قلنا കൊട്ടു ഹണ കൊട്ടു સરકાર കൾತನ ആയിതു അോ ഞാൻ മേ അപ്സേ അബ് കേഹ രഹോ സൻ്റ് % സബൂത് കേ സാത് കി ലോക്സഭാ മേ ബി അപ്സേ ചോരി കി ഗയി നൻ മത്തോ മേ തം കേൽത ഐദിനി 100 ക 100 വിശ്വാസ് തൊദ് കേൽത ഐദിനി സാക്ഷി ആദാര ജതേ കേൽത ഐദിനി ലോക്സഭയ ചൂനാവനേ കുഡ കൾതന ആഗീദ അന്തേ ബിജെപി കി വിചാർ ധാര ആ സംവിദാൻ കേ ഖിലാഫ് ഹൈ बीजेपी ಅವರ ತತ್ವ ಸಿದ್ಧಾಂತ ಈ ಸಂವಿಧಾನದ ವಿರೋಧವಾಗಿದೆ ಮತ್ತು ಇದು हिंदुस्तान ಕೇ ಗರೀಬ್ ಲೋಗೋ ಕಾ ಕಿಸಾನೋ ಕಾ ಮಜ್ದುರೋ ಕಾ ಛೋಟೆ ವ್ಯಾಪಾರಿಯೋ ಕಾ हथियार ಇವತ್ತು ಈ ಸಂವಿಧಾನ ಈ ದೇಶದಲ್ಲಿ ಇರತಕ್ಕಂತ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ರಕ್ಷಣೆ ಆಗಿರತಕ್ಕಂತದ್ದು ಈ ಒಂದು ಪವಿತ್ರ ಪುಸ್ತಕ ಮಾತ್ರ और हर कांग्रेस पार्टी का कार्यकर्ता और नेता इसकी रक्षा करेगा ಮತ್ತೆ ಪ್ರತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನ ಮಾಡಬೇಕು ಅಂತ ಮನವಿ ಮಾಡ್ತೀನಿ ಹಿಂದೂಸ್ತಾನ್ ಸಾರಿ ಕಿ ಸಾರಿ ಎಲೆಕ್ಟ್ರಾನಿಕ್ ವೋಟರ್ ಲಿಸ್ಟ್ ಪಿಚಲೆ ದಿಲ್ವಾ ಚಾ ಚುನಾವಣೆ ಆಯೋಗ ಇವತ್ತು ಈ ದೇಶದಲ್ಲಿ ನಡೆದಂತ ಕಳೆದ ಹತ್ತು ವರ್ಷದ ಚುನಾವಣೆಗಳ ಮತದಾರರ ಪಟ್ಟಿನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹ ಮಾಡುತ್ತೇವೆ ਔਰ ವಿಡಿಯೋಗ್ರಾಫಿ ಬಿ ಅದರುದಿ ನೀನ ಚಾಹಿಯೇ ಅದರು ಜೊತೆಗೆ ಮತಗಟ್ಟೆಗಳಲ್ಲಿ ಮಾಡುವಂತ ವಿಡಿಯೋ ರೆಕಾರ್ಡಿಂಗ್ ಅನ್ನು ಕೂಡ ಬಹಿರಂಗಪಡಿಸಬೇಕು ಅಂತ ಹೇಳ್ತೇವೆ ಅವರು ಗರಿಯೇ ਨਹੀਂ देंगे तो वो एक क्राइम को छुपा रहे हैं यूरेन अदरू ಈ ಮಾಹಿತಿ ನಾ ಹಂಚಿಲ್ಲ ಅಂತಂದ್ರೆ ಇವರೊಂದು ದೊಡ್ಡ ಅಪರಾಧಾನ ಬಚ್ಚಿಡತಾ ಇದ್ದಾರೆ ಅಂತ ಆಗುತ್ತೆ ਔਰ ಬಿಜೆಪಿ ಕೋ ইলেকಷನ್ ಚೋರಿ کرنے کی مدد कर रहे हैं ಮತ अदर ಜೊತೆಗೆ ಚುನಾವಣೆ ಆಯೋಗ ಬಿ ಜೆ ಪಿ ಪಕ್ಷಕ್ಕೆ ಚುನಾವಣೆ ಮತಗಳತನ ಮಾಡೋದಕ್ಕೆ ಸಹಕಾರ ಕೊಡ್ತಾ ಇದೆ ಅಂತಾಗುತ್ತೆ ಜೈ ಸಂವಿಧಾನ ಜೈ ಹಿಂದ್ ಜೈ ಸಂವಿಧಾನ್ ಹಲೋ ಧನ್ಯವಾದಗಳು ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ನೀವೆಲ್ಲ ನಿಂತ್ಕೊಂಡು ಇವಾಗ ಹೇಳಬೇಕು ఇడీ బెంగళూరు కర్ణాటక ఇవతీ రాహుల్ ఎంత రాహుల్ గి రాహుల్ గిహుల్ గిడీ